ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಭೀಷ್ಮ ಕರ್ಣನ ಕುರಿತಾಗಿ ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ದನ್ನು ನಾವು ಕೇಳಿದ್ವಿ. ಕರ್ಣನ ವ್ಯಕ್ತಿತ್ವದ ನೈಜ ಮುಖದ ಅನಾವ ಅನಾವರಣ ಅಂತ ಹೇಳ್ಬೋದು, ಅಥವಾ ಡಾಮಿನೆಂಟ್ ಆಗಿರುವಂಥ ವ್ಯಕ್ತಿತ್ವದ ಅನಾವರಣ. ಮುಂಚೆ ಇದಕ್ಕಿಂತ ಮುಂಚೆ ಭೀಷ್ಮ ಹೇಳಿದ ಸುಳ್ಳಲ್ಲ, ಬಟ್ ಇನ್ನೂ ಒಂದಷ್ಟು ಅಂಶಗಳಿದ್ವು. ಆ ಅಂಶಗಳನ್ನ ಆಗ ಹೇಳಿರಲ್ಲ, ಈಗ ಹೇಳ್ತಾ ಇದ್ದಾನೆ ಭೀಷ್ಮ ಅಂತ. ಯಾಕಂದ್ರೆ ಪ್ರಸಂಗ ಈಗ ಸರಿಯಾಗಿದೆ, ಅವಾಗ ಸರಿ ಇರಲಿಲ್ಲ ಅನ್ನೋದು ಬರ್ತಾ ಇದೆ. ಸೊ ಕರ್ಣ ಏನು ಹೇಳ್ತಾನೆ?
ಅದೇ ಇದನ್ನು ಕರ್ಣನ ವ್ಯಕ್ತಿತ್ವ ಅಂತಂದಾಗ ಒಂದ್ಸಲ ನಾವು ಹಿಂದೆ ಕೃಷ್ಣ ಅವನ ಬಗ್ಗೆ ಹೇಳಿದ್ದಿದೇ ಮಾತನ್ನು ನೋಡಿದ್ವಿ. ಕೃಷ್ಣ ಅವನ ಹತ್ರ ಹೋಗಿ ನೀನು ರಾಜನಾಗು ಅಂತ ಹೇಳಿದ ಇದನ್ನು ಹಿಂದಿನ ಸಂಚ ಹಿಂದೆ ಹಳೆಯ ಸಂಚಿಕೆಯಲ್ಲಿ ನೋಡಿದ್ವಲ್ಲ ಯುದ್ಧಕ್ಕಿಂತ ಮೊದಲು, ಅಲ್ಲಿ ಕೂಡ ಕೃಷ್ಣ ಕರ್ಣನ ಬಗ್ಗೆ ಇಂಥ ಒಳ್ಳೆ ಮಾತುಗಳನ್ನು ಹೇಳಿದ್ದ. ಮತ್ತು ಕರ್ಣ ರಾಜನಾಗಬಹುದು ಅಂತ ಹೇಳುವ ಒಂದು ಸಂಧಾನ ಸೂತ್ರ ಇತ್ತಲ್ಲ ಕೃಷ್ಣನದ್ದು, ಸಂಧಾನ ಸೂತ್ರ ಯುದ್ಧ ಆಗದೇ ಇರಲಿ ಅನ್ನೋದಕ್ಕಾಗಿತ್ತು ಅನ್ನೋದ್ರ ಜೊತೆಗೆ ರಾಜನಾಗುವ ಯೋಗ್ಯತೆ ಇದ್ದವ ಅನ್ನುವ ನಿಲುವು ಕೃಷ್ಣನದ್ದಾಗಿತ್ತು ಅನ್ನೋದ್ರ ಬಗ್ಗೆ ಏನು ಸಂಶಯ ಇಲ್ವಲ್ಲ,
ಹ್ಞೂ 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 ಕರೆಕ್ಟ್.
ಅವನು ರಾಜನಾಗಬಹುದು ಅನ್ನೋ ಥರ ಇತ್ತು ಅಂತ.
ಹ್ಞೂ ಹ್ಞೂ
ಈಗ ಭೀಷ್ಮನದ್ದು ನೋಡ್ತಾ ಇದ್ದೀವಿ ನಾವು, ಇಲ್ಲಿಗ ಭೀಷ್ಮನದ್ದು ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅವನು ಹೇಳ್ತಾನೆ ಪಾಂಡವರು ನಿನ್ನ ಸೋದರರು ಅಂತ ಹೇಳ್ತಾನೆ. ಭೀಷ್ಮ ಮುಂದುವರಿಸ್ತಾನೆ ಅವನಿಗೆ.
ಹ್ಞೂ ಹ್ಞೂ
ಅಂದರೆ ಹೇಳುವಾಗ ಸೋದರಿಯ ಪಾಂಡವ ವೀರ, ಪಾಂಡುವಿನ ಮಕ್ಕಳು
ಹ್ಞೂ
ನಿನ್ನ ಒಡ ಹುಟ್ಟಿದವರು ಅಂತಂದರೆ ಅವರು ಪಾಂಡುವಿನ ಮಕ್ಕಳು, ನೀನು ಪಾಂಡುವಿನ ಮಗ ಅಲ್ಲ, ಆದರೆ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವರು ನೀವು.
ಹ್ಞೂ ಕರೆಕ್ಟ್.
ಹಾಗಾಗಿ ತೇ ಭ್ರಾತರಹ ಅಂತ.
ಹ್ಞೂ ಹ್ಞೂ
ತಾಯಿ ಒಬ್ಬಳೇ ಆಗಿರೋದ್ರಿಂದ ಅವರೆಲ್ಲ ನಿನಗೆ ತಮ್ಮಂದಿರಾಗ್ತಾರೆ,
ಹ್ಞೂ ಹ್ಞೂ
ಅವ್ರ ಜೊತೆಗೆ ನೀನು ಸೇರಬೇಕು ಅಂತ. ಸಂಗಚ್ಛತೈರ್ ಮಹಾಬಾಹೋ, ನೀನು ಒಂದೊಮ್ಮೆ ಅವ್ರ ಜೊತೆಗೆ ಸೇರಿಕೊಂಡೆ ಅಂತಂದರೆ ಅದು ನನಗೆ ಬಹಳ ಇಷ್ಟವಾಗುವ ಕೆಲಸ ಆಗತ್ತೆ.
ಹ್ಞೂ
ಅಂದರೆ ಇದರ ಅರ್ಥ ಏನಂದರೆ ದುರ್ಯೋಧನನಿಗೆ ದ್ರೋಹ ಮಾಡಿ ಹೋಗು ಅಂತ ಹೇಳ್ತಾ ಇದ್ದಾನೆ ಭೀಷ್ಮ ಅಂತಲ್ಲ.
ಹ್ಞೂ
ಕರ್ಣ ಪಾಂಡವರ ಜೊತೆಗೆ ಸೇರ್ತಾನೆ ಅಂದರೂ ಕೂಡ ಯುದ್ಧ ನಿಲ್ಲತ್ತೆ.
ಹ್ಞೂ ಹ್ಞೂ
ಈ ಯುದ್ಧ ನಿಲ್ಲೋದಕ್ಕೆ ಎರಡು, ಒಂದು ದುರ್ಯೋಧನ ಮನಸ್ಸು ಮಾಡ್ಬೇಕು ಅವ್ರಿಗೆ ರಾಜ್ಯ ಕೊಡೋದು, ಎರಡನೇದೇನು ಅಂದರೆ ಕರ್ಣ ಪಾಂಡವರನ್ನು ಒಪ್ಕೊಂಡ್ರು ಆಗ್ಬಿಡತ್ತೆ.
ಹ್ಞೂ ಹ್ಞೂ
ನಾನು ಪಾಂಡವರ ಜೊತೆಗೆ ಇನ್ನು ಮೇಲೆ ಅಂತ ಹೇಳಿದರೆ ದುರ್ಯೋಧನ ಮುಂದುವರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಞೂ
ಅಂದರೆ ಇದು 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 ಭೀಷ್ಮನ ಆಲೋಚನೆ.
ಹ್ಞೂ ಹ್ಞೂ
ಇದೇ ಕೃಷ್ಣನ ಆಲೋಚನೆ ಕೂಡ ಆಗಿದ್ದು.
ಹೌದು.
ಕೃಷ್ಣ ಹೋಗಿ ನೀನು ರಾಜನಾಗಿ ಬಿಡು, ಆವಾಗ ಇಲ್ಲಿ ಇವರ ನಡುವೆ ಗಲಾಟೆ ಇರೋಲ್ಲ ಅಂತ ಹೇಳುವಾಗ ಕೂಡ ಈ ಯುದ್ಧವನ್ನು ನಿಲ್ಲಿಸುವ ಸಾಧ್ಯತೆ ಇಬ್ಬರಿಗಿತ್ತು ಅಂತ. ಒಂದು ದುರ್ಯೋಧನನಿಗೆ ಇತ್ತು, ಇನ್ನೊಂದು ಕರ್ಣನಿಗೂ ಇತ್ತು. ಕರ್ಣನ ನಿಲುವನ್ನ ದುರ್ಯೋಧನ ನಿಲುವು ಅವಲಂಬಿಸ್ತಾ ಇತ್ತು ಅಂತ.
ಹೌದು.
ಹಾಗಾಗಿ ನೀನು ಅವರ ಜೊತೆಗೆ ಸೇರಿದರೆ ನನಗೆ ಬಹಳ ಇಷ್ಟ ಆಗತ್ತೆ ಅಂತ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಹೇಳ್ತಾನೆ, ಈ ಈ ದ್ವೇಷ ಇದೆಯಲ್ಲ ನನ್ನೊಂದಿಗೆ ಕೊನೆಯಾಗಿ ಬಿಡಲಿ, ನನ್ನೊಂದಿಗೆ ಈ ದ್ವೇಷವೇ ಕೊನೆಯಾಗಿ ಬಿಡಲಿ.
ಹ್ಮ್ ಹ್ಮ್
ಪೃಥಿವ್ಯಾಂ ಸರ್ವರಾಜಾನೋ ಭವಂತ್ವದ್ಯ ನಿರಾಮಯಾಹ ಅಂತ. ಯಾಕೆಂದರೆ ಈ ದ್ವೇಷ ಇದೆಯಲ್ಲ, ಇದು ಪಾಂಡವರಿಗೆ, ಕೌರವರಿಗೆ, ನಮ್ಮ ವಂಶದವರಿಗೆ ಅಥವಾ ನಿಮ್ಮ ನಿಮ್ಮಲ್ಲಿ ಯಾರ್ಯಾರಿಗೆ ವ್ಯಕ್ತಿಗತವಾದ ದ್ವೇಷ ಇದೆಯೋ ಅವ್ರ ಬ ಅವ್ರ ಮ ಅವರಿಗೆ ಮಾತ್ರ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ. ಇದು ಭೂಮಂಡಲದ ಎಲ್ಲ ರಾಜರಿಗೂ ಸಮಸ್ಯೆಯಾಗಿ ಕುಳಿತಿದೆ ಇದು.
ಹ್ಮ್
ಹಾಗಾಗಿ ಭೂಮಂಡಲದ ರಾಜರುಗಳೆಲ್ಲರಿಗೂ ಆತಂಕ ದೂರ ಆಗಲಿ ಅಂತ, ಎಲ್ಲರ ಆತಂಕ ದೂರ ಆಗಲಿ ಯುದ್ಧ ನಿಂತು ಅಂತ. ಅಂದರೆ ಒಂದು ವಿಶ್ವಯುದ್ಧ ನಡೀತಾ ಇದೆಯಲ್ಲ, ಜಾಗತಿಕ ಸಮರ ನಡೀತಾ ಇದೆಯಲ್ಲ, ಅದು ನಿಲ್ ನಿಲ್ಲಲಿ ಅಂತ ಭೀಷ್ಮ ಆಶಿಸ್ತಾ ಇದ್ದಾನೆ ಅಂತ.
ಹ್ಮ್ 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 ಹ್ಮ್
ಇದು ಭೀಷ್ಮನ ನಿಲುವು ಅಂತ. ಯುದ್ಧ ಅಂತ ಬಂದಾಗ ಖಾಡಾಖಾಡಿಯಾಗಿ ಯುದ್ಧ ಮಾಡುವ, ಅಷ್ಟಾರು ಜನರನ್ನು ಸಂಹರಿಸುವ, ಸಂಹರಿಸಿದ ಭೀಷ್ಮ ಕೂಡ ಯುದ್ಧದ ಕುರಿತು ನಿನ್ನ ನಿಲುವೇನು ಅಂತ ಅಂದರೆ ಯುದ್ಧ ಆಗಬಾರದು ಅಂತಲೇ ಹೇಳುವವನು ಅಂತ.
ಹ್ಮ್ ಹ್ಮ್
ಕರ್ಣ ಕೃಷ್ಣನಿಗೂ ಅರ್ಜುನನಿಗೂ ಯುಧಿಷ್ಠಿರನಿಗೂ ಭೀಮನಿಗೂ ನಕುಲನಿಗೂ ಮತ್ತು ಭೀಷ್ಮನಿಗೂ ದ್ರೋಣರಿಗೂ ಎಲ್ಲರಿಗೂ ಯುದ್ಧ ಬೇಡ ಅಂತಲೇ ಇದೆ ಅಂತ. ದೊಡ್ಡ ಸೈನ್ಯವನ್ನ ಮಾಡಿಕೊಳ್ಳೋದಾಗ್ಲಿ, ತಾವು ಮಹಾಶೂರರಾಗಿ ರೂಪುಗೊಳ್ಳೋದಾಗ್ಲಿ ಯುದ್ಧಾಕಾಂಕ್ಷೆಯಿಂದಲ್ಲ ಅಂತ, ಯುದ್ಧ ಪಿಪಾಸುಗಳಾಗಿ ಅಲ್ಲ ಅದು ಅಂತ. ಸಾಮರ್ಥ್ಯ ಬೆಳೆಸ್ಕೊಳ್ಳೋದು ಬೇರೆ, ಯುದ್ಧ ಪಿಪಾಸುಗಳಾಗೋದು ಬೇರೆ ಅಂತ. ಇವ್ರು ಯಾರೂ ಯುದ್ಧ ಪಿಪಾಸುಗಳಾಗಿಲ್ಲ ಅಂತ, ಇವ್ರು ಯಾರು ಯುದ್ಧ ಪಿಪಾಸುಗಳಾಗಿಲ್ಲ. ಹಾಗಂತ ದುರ್ಯೋಧನ ಕರ್ಣರು ಯುದ್ಧ ಪಿಪಾಸುಗಳಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಯುದ್ಧ ಪಿಪಾಸುಗಳಾಗಲ್ಲ, ಯುದ್ಧಕ್ಕಾಗಿ ಮಾಡ್ತಾ ಇಲ್ಲ.
ಕರೆಕ್ಟ್,
ದುರ್ಯೋಧನ ಆಸ್ತಿಗಾಗಿ ಮಾಡ್ತಾ ಇದ್ದಾನೆ, ಕರ್ಣ ದುರ್ಯೋಧನನಿಗಾಗಿ ಮಾಡ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಯುದ್ಧ ಪಿಪಾಸುಗಳಾಗಿ ಯಾರು ಕಾಣಿಸ್ಕೊಳ್ಳೇ ಇಲ್ಲ ಇಷ್ಟು ಮಹಾಯುದ್ಧ ಆದ್ಮೇಲೂ ಅನ್ನೋದು ಒಂದು ಗಮನಿಸಬೇಕಾದ ಅಂಶ.
ವೆರಿ ಟ್ರೂ.
ಇದಕ್ಕೆ ಕರ್ಣ ಉತ್ತರಿಸ್ತಾನೆ. ಈ ಒಬ್ಬೊಬ್ಬರ ವ್ಯಕ್ತಿತ್ವ ಎಷ್ಟು ಕಷ್ಟ ಮಹಾಭಾರತದಲ್ಲಿ ತೀರ್ಮಾನ ಮಾಡೋದು ಅಂತ ಅನ್ನೋದಕ್ಕೆ ಎಷ್ಟೋ ಸಲ ಅವನು ಹೀಗೆ ಅವನು ಹಾಗೆ ಅಂತಂದು ಕೂಡಲೇ ಅದು ಹಾಗಲ್ಲ ಅಂತ ಬರುತ್ತಲ್ಲ, ಹಾಗೆ ಅಂತ ಹೇಳುವಾಗ ಇಷ್ಟೆಲ್ಲ ನೋಡ್ಕೊಂಡು ಹೇಳಿರ್ಬೇಕಾಗಿರತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಕರ್ಣನ ವ್ಯಕ್ತಿತ್ವ ಅಂತ ನೋದಾಗ ನೋಡಿದಾಗ ಕರ್ಣ ಕಾಣಿಸ್ಕೊಳ್ಳೋದಲ್ಲ ಹೇಗೆ, ಪಾಂಡವ್ ಪಾಂಡವರ ವಿರೋಧಿಯಾಗಿ, ಆ ದುರ್ಯೋಧನನ ಪಕ್ಷಪಾತಿಯಾಗಿಯೇ ಕಾಣಿಸ್ಕೊಳ್ತಾ ಇದ್ದಾನಲ್ಲ.
ಹೌದು ಹೌದು.
ಆದರೆ ಕೃಷ್ಣ ಬಂದು ಬಂದು ಅವನ ಹತ್ರ ಮಾತಾಡಿದಾಗ ಅವನು ಹೇಳೋ ಮಾತೇನು, ನೀನು ರಾಜನಾಗು ಅಂತ ಹೇಳೋದಕ್ಕೆ ಅವನು ಕೊಟ್ಟ ಉತ್ತರ ಏನು, ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೀವಿ ಅದನ್ನು.
ಹ್ಮ್
ಹೇಳೋದೇನು ಅಂದರೆ, ಬೇಡ, ರಾಜನಾಗಬೇಕಾದವ ಯುಧಿಷ್ಠಿರನೇ, ಹಾಗಾಗಿ ಯುದ್ಧ ನಡೀಲಿ ಅಂತ ಅವನು ಹೇಳೋದು.
ಹ್ಮ್ ಓಕೆ. ಹ್ಮ್ ಹ್ಮ್
ನಾನೂ ಅಲ್ಲ ಅಂತ ಕರ್ಣ ಹೇಳಿದ್ದು ಅಂತ.
ಹ್ಮ್ ನಾನು ಅಲ್ಲ, ದುರ್ಯೋಧನನೂ ಅಲ್ಲ.
ದುರ್ಯೋಧನ ಹೇಗೂ ಅಲ್ಲ.
ಹ್ಮ್
ಈಗ ಆ ಕೃಷ್ಣನ ಪ್ರಸ್ತಾವನೆ ಏನು?
ಹ್ಮ್ ಹ್ಮ್
ನೀನಾಗು ಅಂತ. ನಾನೂ ಅಲ್ಲ. ನೀವು ಹೇಳಿದಾಗೆ ದುರ್ಯೋಧನನೂ ಅಲ್ಲ, ನಾನೂ ಅಲ್ಲ.
ಹ್ಮ್ ಹ್ಮ್
ರಾಜನಾಗಬೇಕಾದವನು ಯಾರು?
ಹ್ಮ್ ಹ್ಮ್
ಯುಧಿಷ್ಠಿರ ಅಂತಲೇ. ಅದರ ಅರ್ಥ ಏನು ಅಂದ್ರೆ, ಯುಧಿಷ್ಠಿರನ ಬಗ್ಗೆ ಕರ್ಣನ ನಿಲುವೇನು ಹಾಗಿದ್ರೆ, ಆಂತರ್ಯ ಏನು, ಕರ್ಣನ ಅಂತರಂಗ ಏನು ಅಂತಂದ್ರೆ, ಒಬ್ಬ ಒಳ್ಳೆ ರಾಜ ಬೇಕು ಅಂತ ಒಂದು ಯೋಚಿಸೋದಾದ್ರೆ ಅದು ಯುಧಿಷ್ಠಿರ ಆಗಬೇಕು.
ಹ್ಮ್ ಹ್ಮ್
ಆದರೆ ಯುಧಿಷ್ಠಿರನನ್ನ ರಾಜನನ್ನಾಗಿಸೋದಕ್ಕೆ ನಾನು ಸಹಕರಿಸ್ತೀನಿ ಅಂತಲ್ಲ, ನನ್ನ ಸನ್ನಿವೇಶ ಬೇರೆ ಇದೆ,
ಹ್ಮ್
ನನ್ನ ಸನ್ನಿವೇಶ ಬೇರೆ ಇದೆ. ಇದು ಅಂಶ ಅಂತ. ಕೃಷ್ಣ ಇವರೆಲ್ಲರಿಗಿಂತಲೂ ಇಲ್ಲೇ ಯಾಕೆ ಭಿನ್ನ ಅಂತ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನು ತನ್ನದೇ ಆದ ಕಾರಣಗಳಿಗಾಗಿ, ಅದು ಸ್ವಾರ್ಥ ಇರಬಹುದು, ಅನಿವಾರ್ಯತೆ ಇರಬಹುದು,
ಆಶ್ರಯ ಕೊಟ್ಟಿದ್ದಾರೆ ಅನ್ಬ ಅನ್ನೋದಿರ್ಬೋದು.
ಅನ್ನುವ ಭಾವ ಇರಬಹುದು, ಯಾವುದೋ ಯಾವ ಯಾವುದೋ ಕಾರಣಕ್ಕಾಗಿ ಪ್ರತಿಯೊಬ್ಬನು ಯಾರು ರಾಜನಾಗಬೇಕೋ ಅವನು ರಾಜನಾಗುವತ್ತ ಸಹಕರಿಸ್ತಾ ಇಲ್ಲ, ಯಾರು ಆಳಬಾರದೋ ಅವನು ಆಳುವತ್ತ ಪ್ರಚೋದಿಸ್ತಾ ಇದ್ದಾರೆ ಪ್ರಚೋದಿಸ್ತಾ ಇದ್ದಾರೆ. ಒಬ್ಬ ಮಾತ್ರ, ಕೃಷ್ಣ ಮಾತ್ರ, ಯಾರು ರಾಜನಾಗಬೇಕೋ ಅವನನ್ನು ರಾಜನನ್ನಾಗಿಸೋದಕ್ಕೆ ಹೊರಡ್ತಾ ಇದ್ದಾನೆ.
ಎಸ್.
ಕರ್ಣ ಅವನನ್ನು ಮಹಾಪ್ರಾಜ್ಞ ಅಂತ ಸಂಬೋಧಿಸಿ ಮಾತಾಡ್ತಾನೆ. ಜಾನಾಮ್ಯಹಂ ಮಹಾಪ್ರಾಜ್ಞ ಸರ್ವಮೇತನ್ನ ಸಂಶಯ ಅಂತ ಮಹಾಪ್ರಾಜ್ಞ ಅಂತ ಕರೀತಾನೆ ಭೀಷ್ಮನಿಗೆ.
ಹ್ಮ್ ಭೀಷ್ಮನಿಗೆ. ಹ್ಮ್
ಕರೆದು, ಇವೆಲ್ಲ ನನಗೆ ಗೊತ್ತು, ಇವೆಲ್ಲವೂ ನನಗೆ ಗೊತ್ತು, ಮತ್ತು ಇವೆಲ್ಲವೂ ಸರಿ,
ಹ್ಮ್ ಹ್ಮ್
ನಾನು ಕೌಂತೆಯನು ಅನ್ನೋದು ಹೌದು, ಕೌಂತೇಯೋಹಂ ನ ಸೂತಜಃ, ನಾನು ಕೌಂತೇಯ ಅನ್ನೋದು ನಿಜ. ನನ್ನನ್ನು ಕುಂತಿ ತ್ಯಜಿಸಿದಳು, ಅವಕೀರ್ಣ ಸ್ತ್ವಹಂ ಕುಂತ್ಯ, ಅವಳು ನನ್ನನ್ನು ತ್ಯಜಿಸಿದಳು.
ಹ್ಮ್
ಸೂತೇನ ಚ ವಿವರ್ಧಿತ, ಸೂತ ನನ್ನನ್ನು ಬೆಳೆಸಿದ.
ಹ್ಮ್
ಆದರೆ ನಾನು ಉಪಭೋಗಿಸಿದ್ದು, ನಾನು ಅನುಭವಿಸಿದ್ದು ದುರ್ಯೋಧನನ ಐಶ್ವರ್ಯವನ್ನು, ಅದಕ್ಕೆ ವಿರುದ್ಧವಾಗಿ ನಾನೇನು ಮಾಡಲಾಗೋದಿಲ್ಲ ಅಂತ. ಭುಕ್ತ್ವಾ ದುರ್ಯೋಧನೇಶ್ವರೀಯಂ ನ ಮಿಥ್ಯಾ ಕರ್ತು ಮುತ್ಸಹೆ ಅಂತ. ಅಂಗರಾಜ್ಯಕ್ಕೆ ಅವನನ್ನು ರಾಜನನ್ನಾಗಿಸಿದ. ಅಂಗರಾಜ್ಯ ಯಾರಿದ್ದಾಗಿತ್ತು? ನಾನು ರಾಜನಾಗಿರ್ಬೋದು ಈಗ, ಇದು ಅವನದ್ದಲ್ವ, ಅವನಿಗೆ ಸೇರಿದ್ದಲ್ವ, ದುರ್ಯೋಧನನಿಗೆ ಸೇರಿದ್ದಲ್ವ ಅಂತ ನಾನು ಅನುಭವಿಸಿದ್ದು ಅವನದ್ದನ್ನು. ಹಾಗಾಗಿ ನಾನು ದುರ್ಯೋಧನನಿಗೆ ವಿರುದ್ಧವಾಗಿ ವರ್ತಿಸಲಾರೆ ಅಂತ. ಅಂದರೆ ಇದೆಲ್ಲ ನನಗೆ ಗೊತ್ತಿಲ್ಲದೆ ಅಲ್ಲ ಅಂತ. ಇದರಲ್ಲಿ ಮನೆತನ ಒಡೆದೋಗತ್ತೆ, ಇನ್ನೊಂದಾಗತ್ತೆ, ಅಥವಾ ಇಲ್ಲಿ ಅನ್ಯಾಯ ಆಗಿದೆ, ಏನೆಲ್ಲ ವಿಷಯಗಳಿವೆಯೋ ಅವುಗಳೆಲ್ಲ ನನಗೆ ಗೊತ್ತಿಲ್ಲದ್ದಲ್ಲ. ಆದರೆ ತಿಂದನ್ನ ದುರ್ಯೋಧನನದ್ದಾಗಿದ್ದರಿಂದ ನಾನು ಹೀಗೆ ಇರಬೇಕು. ಇದು ಕರ್ಣನ ನಿಲುವು. ವಾಸ್ತವವಾಗಿ ಇದು ಭೀಷ್ಮನ ನಿಲುವು ಹೌದು, ಇದು ದ್ರೋಣರ ನಿಲುವು ಹೌದು, ಇದು ಕೃಪರ ನಿಲುವು ಹೌದು, ಇದು ಅಶ್ವತ್ಥಾಮನ ನಿಲುವು ಹೌದು, ಇದು ಇದು ಶಲ್ಯನ ನಿಲುವು ಹೌದು, ಇದು ಅಲ್ಲಿ ಬಂದ ಹಲವರ ನಿಲುವು ಇದು ಹೌದು, ಅದೇ ನಿಲುವು ಇವನದ್ದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಈಗ ಭೂರಿಶ್ರವಸ್ ಇದ್ದಾನೆ, ಸೋಮದತ್ತ ಇದ್ದಾನೆ, ಅವನ ಮಗ ಅವನ ಮಕ್ಕಳಿದ್ದಾರೆ, ಶಲ ಇದ್ದಾನೆ, ಅವರುಗಳೆಲ್ಲ ಈ ಎಲ್ಲರೂ ಇದೇ ಕಾರಣಕ್ಕಾಗಿಯೇ ಹೊರತು ಇಲ್ಲ ಅನ್ಯಾಯ ಆಗಿಲ್ಲ ಅಂತಲ್ಲ, ಪಾಂಡವರು ಕೆಟ್ಟವರು ಅಂತಲೂ ಅಲ್ಲ.
ಹ್ಞೂ ಹ್ಞೂ
ಆದರೆ ಎಲ್ಲರಿಗೂ ಇರೋದೇನೆಂದರೆ ಇಲ್ಲ ಅನ್ನ ತಿಂದಿದ್ದೀವಿ ಅನ್ನೋದೇ, ಇವರಿಂದ ಉಪಕೃತರಾಗಿದ್ದೀವಿ ಯಾವುದ್ಯಾವುದೋ ಕಾರಣಕ್ಕೆ ಅನ್ನೋದೇ, ಅದನ್ನು ಹೇಳ್ತಾ ಇದ್ದಾನೆ ಅವನು.
ಹ್ಞೂ ಹ್ಞೂ
ಅಂದರೆ ಈ ವಿಷಯದಲ್ಲಿ ನೀನ್ಯಾಕೆ ಆಚೆ ಇದೀಯಾ ಅಂತ ಕೇಳುವ ಭೀಷ್ಮನು ಅದೇ ಕಾರಣಕ್ಕಾಗಿ ಆಚೆ ಇದ್ದಾನೆ ಅಂತ. ಅದಕ್ಕೆ ನಾನು ದುರ್ಯೋಧನನ ಮೇಲೆ ಕೃತಜ್ಞತೆಗಾಗಿ ಇವೆಲ್ಲವನ್ನೂ ಅವನಿಗಾಗಿ ಮೀಸಲಿಟ್ಟಿದ್ದೇನೆ ಅಂತ, ಅವನಿಗಾಗಿ ಸಮರ್ಪಿಸಿದ್ದೇನೆ ಅಂತ. ನನ್ನ ಸಂಪತ್ತು, ನನ್ನ ಶರೀರ, ನನ್ನ ಯಶಸ್ಸು ಅಂತ ಅನ್ನೋದು ಏನಿದೆಯೋ ಇದಿಷ್ಟು ಇರೋದು ದುರ್ಯೋಧನನಿಗಾಗಿ. ವಸುಚೈವ ಶರೀರಂಚ ಯದುದಾರಂ ತಥಾ ಯಶಃ ಸರ್ವಂ ದುರ್ಯೋಧನಸ್ಯಾರ್ಥೇ ತ್ಯಕ್ತಮ್ಮೆ ಅಂತ. ಇವೆಲ್ಲವನ್ನೂ ನಾನು ಯಾವತ್ತೋ ದುರ್ಯೋಧನನಿಗೆ ಅಂತ ಬಿಟ್ಟಾಗಿದೆ ಅಂತ, ಕೊಟ್ಟು ಬಿಟ್ಟಾಗಿದೆ ಅಂತ. ಹೌದು, ನಾನು ಪಾಂಡವರನ್ನ ಕೋಪಗೊಳಿಸಿದ್ದು ಹೌದು, ಸಿಟ್ಟಾಗಿಸಿದ್ದು ಹೌದು ನಾನು. ಯಾಕೆ ಅಂತ ಅಂದರೆ ದುರ್ಯೋಧನನಿಗಾಗಿ. ಕೋಪಿತಾ ಪಾಂಡವ ನಿತ್ಯಂ ಅಂತ ಹೇಳ್ತಾನೆ, ಪ್ರತಿ ಕ್ಷಣ ಅಂತ. ಅಂದರೆ ಗುರುಕುಲದಲ್ಲಿದ್ದ ಕಾಲದಿಂದ, ಅವಾಗ ನಿತ್ಯ ಎದುರಿಗೆ ಒಟ್ಟಿಗೆ ಇರ್ತಿದ್ರಲ್ಲ ಆ ಕಾಲದಿಂದ ಮಯಾಶ್ರಿತ್ಯ ದುರ್ ಸುಯೋಧನಂ ಅಂತ, ದುರ್ಯೋಧನನ ಜೊತೆಗೆ ನಿಂತು ನಾನು ದುರ್ಯೋಧನನಿಗಾಗಿ ನಾನು ಅದನ್ನು ಮಾಡಿದೆ ಅಂತ. ಹಾಗಾಗಿ ಇಷ್ಟೇ ಹೇಳಬಹುದಾದದ್ದು, ಏನಾಗತ್ತೋ ಅದೇ ಆಗಬೇಕು. ಮನುಷ್ಯರ ಪ್ರಯತ್ನದಿಂದ ದೈವವನ್ನು ಬದಲಾಯಿಸೋದಕ್ಕೆ ಆಗೋದಿಲ್ಲ. ಅವಶ್ಯಭಾವಿ ವೈ ಯೋರ್ಥೋ ನಸಶಕ್ಯೋ ನಿವರ್ತಿತುಂ. ಏನಾಗಬೇಕು ಅಂತಿದೆಯೋ ಅದೇ ಆಗತ್ತೆ. ದೈವಂ ಪುರುಷಕಾರೇಣ ಕೋ ನಿವರ್ತಿತು ಮುತ್ಸಹೇತ್. ಯಾರು ಹಣೆ ಬರಹವನ್ನು ಬದಲಾಯಿಸೋದಕ್ಕೆ ಹೋಗ್ತಾರೆ, ಹಣೆ ಮೇಲೆ ಬರೆದಾಗ ಆಗತ್ತೆ. ಅಂದರೆ ಅವನು ಯಾವ ತರಹ ಯೋಚಿಸಿದಾನೆ ಅಂತ, ಯೋಚಿಸ್ಕೊಂಡಿದ್ದಾನೆ ಅಂತ. ತಪ್ಪಲ್ವಾ? ತಪ್ಪು. ಇದರಿಂದ ಪೆಟ್ಟು ಬೀಳಲ್ವಾ? ಬೀಳತ್ತೆ. ಮತ್ತು ಹಂಗಾಗತ್ತಲ್ಲ, ಆಗಲಿ, ಅದೇ ಆಗಬೇಕು ಅಂತಿದ್ರೆ ಅದೇ ಆಗತ್ತೆ. ಇದು ಕರ್ಣನ ನಿಲುವು. ಅಂದರೆ ಕರ್ಣನ ಜೀವನ ಸಿದ್ಧಾಂತ ಏನು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅದನ್ನೇ ಹೇಳ್ತಾ ಇದ್ದಾನೆ ಅವನು ಅಂತ. ಗೊತ್ತು ನನಗೆ ಇದು, ಆದರೆ ನಾನು ಹಾಗೆ ನಡ್ಕೊಳ್ಳೋದಿಲ್ಲ. ಇದರಿಂದ ತೊಡಕಾಗತ್ತಲ್ಲ, ಆಗತ್ತೆ, ನಾವು ಬದಲಾಯಿಸಲಾರು ಅದನ್ನು. ಹೀಗಾಗತ್ತೆ ಅನ್ನೋದಕ್ಕೆ ನಿಮಿತ್ತಗಳು ಕಾಣಿಸಿದ್ವು. ಪೃಥ್ವಿ ಕ್ಷಯಶಂಸೀನಿ ನಿಮಿತ್ತಾನಿ, ನೀವು ಹೇಳಿದ್ರಿ ಅದನ್ನು ಸಭೆಗಳಲ್ಲಿ ಹೇಳಿದ್ರಿ. ಏನು ಅಂದರೆ, ನಿಮಿತ್ತಗಳನ್ನು ನೋಡಿದಾಗ ಇಡೀ ಪೃಥ್ವಿಯೇ, ಅಂದರೆ ಪೃಥ್ವಿಯಲ್ಲಿರುವ ವೀರರುಗಳೇ ಸಾಯ್ತಾರೆ, ಇದರಲ್ಲಿ ಒಂದು ದೊಡ್ಡ ಮಟ್ಟಿನ ಜನಕ್ಷಯ ಆಗತ್ತೆ ಅಂತ ನೀವುಗಳು ಮಾತಾಡಿದ್ರಲ್ಲ.
ಅದು ಹೌದು ಅದು ಅಂತ, ಅದು ನನಗೂ ಗೊತ್ತಾಗಿದೆ ಅಂತ. ಮತ್ತೆ ಪಾಂಡವರನ್ನಾಗಲಿ ಕೃಷ್ಣನನ್ನಾಗಲಿ ಸೋಲಿಸೋದಕ್ಕಾಗೋದಿಲ್ಲ, ಇದು ನನಗೆ ಗೊತ್ತು. ವಿದಿತ ಅಂತ ಹೇಳ್ತಾನೆ, ಪಾಂಡವಾಹ ವಾಸುದೇವಶ್ಚ ವಿದಿತಾ ಮಮ ಸರ್ವಶಃ ಅಜೇಯಾಹ ಪುರುಷೈರನ್ಯೈಹಿ ಯತಿತಾಂಶ್ಚೋತ್ಸಾಹಮಹೇ. ಇದು ನನಗೆ ಗೊತ್ತಿದೆ, ಅವರನ್ನು ಸೋಲ್ಸೋಕ್ಕಾಗೋದಿಲ್ಲ ಅನ್ನೋದು ಸ್ಪಷ್ಟವಾಗಿಯೇ ಇದೆ ನನಗೆ ಅಂತ. ಹಾಗಾಗಿ ಇಲ್ಲಿ ನಾನು ಗೊತ್ತಿಲ್ಲದೆ ಏನನ್ನೂ ಮಾಡಿಲ್ಲ, ಇವೆಲ್ಲವೂ ಗೊತ್ತು, ಗೆಲ್ಲೋದಿಲ್ಲ ಅಂತ ಗೊತ್ತು, ಸೋಲ್ತೇವೆ ಅಂತ ಗೊತ್ತು, ಸಾಯ್ತೇವೆ ಅಂತ ಗೊತ್ತು. ಮತ್ತೆ ಯಾಕೆ ಮಾಡ್ತಾ ಇದೀಯಾ ಅಂದರೆ ಅದು ಹಣೆ ಬರಹ, ಬದಲಾಯಿಸೋಕ್ಕಾಗಲ್ಲ. ನನ್ನ ಹಣೆ ಮೇಲೆ ಬರೆದಿದ್ದಿದೆ, ದುರ್ಯೋಧನನಿಗಾಗಿ ಬದುಕಬೇಕು ನಾನು, ಇಷ್ಟೇ ನನ್ನ ಹಣೆ ಬರಹ, ನನ್ನ ಹಣೆಯಲ್ಲಿ ಬರೆದಿದ್ದಿದ್ದು, ಅದಕ್ಕೆ ಅವನಿಗಾಗಿ ಬದುಕ್ತೀನಿ ಅನ್ನುವ ನಿಲುವು.
ಹ್ಞೂ.
ಅವನನ್ನು ಬಹಳ ಗೌರವದ ಶಬ್ದದಲ್ಲಿ ತಂದೆ ಅಂತ ಕರೀತಾನೆ. ತಾತ ಅಂತ ಒಂದು ಶಬ್ದ ಇದೆ ಸಂಸ್ಕೃತದಲ್ಲಿ. ತಾತ ಅನ್ನೋದು ಮಕ್ಕಳಿಗೂ ಹೇಳ್ತಾರೆ, ಹಿರಿಯರಿಗೂ ಹೇಳ್ತಾರೆ ಅಲ್ಲಿ ಒಂದೇ ಶಬ್ದವನ್ನು.
ಹೌದಾ? ಹ್ಞೂ ಹ್ಞೂ.
ದೊಡ್ಡವರು ಸಣ್ಣವರಿಗೆ ತಾತ ಅಂತಲೇ ಹೇಳ್ತಾರೆ, ಸಣ್ಣವರು ಹಿರಿಯರಿಗೆ ತಾತ ಅಂತಲೇ ಹೇಳ್ತಾರೆ.
ಹೌದಾ? ಓಕೆ ಓಕೆ.
ಹೌದು, ಅಂದರೆ ಅದೊಂಥರ ಅದಕ್ಕೆ ಸಂವಾದಿಯಾದ ಶಬ್ದ ನನಗೆ ಕನ್ನಡದಲ್ಲಿ ಸಿಕ್ಕಿಲ್ಲ, ಯಾರು ಸಿಕ್ಕಿದ್ರೆ ಹೇಳ್ಬೋದು. ಇಂಗ್ಲೀಷಲ್ಲಿದೆ ಡಿಯರ್ ಅಂತ ಒಂದು ಶಬ್ದ ಇದೆಯಲ್ಲ ಸರ್, ಈ ಡಿಯರ್ ಅನ್ನೋದನ್ನು ದೊಡ್ಡವ್ರು ಚಿಕ್ಕವರಿಗೂ ಹೇಳ್ತಾರೆ, ಚಿಕ್ಕವ್ರು ದೊಡ್ಡವರಿಗೂ ಹೇಳಲ್ವಾ ಇಂಗ್ಲೀಷಲ್ಲಿ?
ಹ್ಞೂ ಹ್ಞೂ.
ಡಿಯರ್ ಮ್ಯಾಮ್ ಅನ್ ಡಿಯರ್ ಮಾಮ್ ಅಂತ ಹೇಳ್ಬೋದು, ಹೇಳ್ಬೋದಲ್ವಾ ಅಂತ.
ಡಿಯರ್ ಡಿಯರ್ ಅಂತ ಯಾರಿಗೆ ಬೇಕಾದ್ರೂ ಹೇಳ್ಬೋದು, ಫ್ರೆಂಡ್ಸ್ಗೂ ಹೇಳ್ಬೋದು, ಯಾರಿಗೆ ಬೇಕಾದ್ರೂ ಹೇಳ್ಬೋದು.
ಹಾಂ, ಆ ಥರದೊಂದು ಶಬ್ದ ತಾತ.
ಸುಮ್ಮನೆ ಡಿಯರ್ ಅಂತಲೂ ಹೇಳ್ಬೋದು, ಹೆಸರು ಹೇಳೋದು.
ಸಂ ಹೌದೌದು.
ಹಾಂ,
ಅಂದರೆ ಅದಕ್ಕೆ ಆ ಡಿಯರ್ ಅನ್ನೋದಕ್ಕೆ ಸಂಬಂಧ ಅಂತ ಏನೂ ಇಲ್ಲ ಅದಕ್ಕೆ, ಅಲ್ವಾ?
ಇಲ್ಲ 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 ಇಲ್ಲ. ಹ್ಞೂ ಹ್ಞೂ. ನಮ್ಮ ಕಡೆ ಇನ್ನೊಂದು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ರೂಢಿ ಇದೆ ನಮಗೆ.
ಹ್ಞೂ,
ನೀವು ತಾತ ಅಂತ ಹೇಳಿದ್ದಕ್ಕೆ ನಾನು ಬಂತು, ನಾವು ಎಲ್ಲರಿಗೂ ಅಜ್ಜ ಅಂತ ಕರಿತೀವಿ ನಮ್ಮ ಕಡೆ.
ಹಿರಿಯರಿಗೆಲ್ಲ ಅಜ್ಜ ಅಂತ.
ಹಿರಿಯರಿಗೆಲ್ಲ, ಕಿರಿಯರಿಗೆ, ಹಿರಿಯರಿಗೂ ಅಜ್ಜ ಅಂತ ಬರುತ್ತೆ.
ಹೌದಾ? ಹಾಂ,
ಅದೇನಂದ್ರೆ ಭಾಳ ಸಲ ಏನಾಗುತ್ತೆ ಅಂದ್ರೆ ತಾತನ ಹೆಸರು ಮೊಮ್ಮಗನ ಇಟ್ಬಿಟ್ಟಿರ್ತಾರೆ.
ಹ್ಞೂ,
ಸೊ ಅದೇ ಹೆಸರನ್ನ ಅವನಿಗೆ ಕರಿತಿರ್ತಾರೆ.
ಹಾಂ,
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮಾಮನ ಹೆಸರು ವೀರಪ್ಪಜ್ಜ ಅಂತ, ಅಜ್ಜನೇ ಅದು ಆ್ಯಕ್ಚುಲಿ.
ಹ್ಞೂ, ಹಾಂ ಹಾಂ ಹಾಂ,
ಅವ್ರಿಗೆ ಅಜ್ಜ ಇದ್ರು. ಓಕೆ. ಆಮೇಲೆ ಅಪ್ಪ ಮತ್ತು ಅಜ್ಜ ಅನ್ನೋದು ಈಗ ಅಮ್ಮ, ಇದು ಎಲ್ಲದಕ್ಕೂ ಆ ಹೆಸರುಗಳು. ಈಗ ಫಾರ್ ಎಕ್ಸಾಂಪಲ್ ಸುಮಾ ಇದ್ರೆ ಸುಮ ಸುಮವ್ವ, ಹ್ಞೂ ಹಾಗೆ.
ಸುಮಮ್ಮ ಅಂತ, ಸುಮವ್ವ. ಹಾಂ,
ಗಂಡ ಗ ಹುಡುಗ ಇದ್ರೆ ಅಪ್ಪ, ಅದಕ್ಕೆ ಅಪ್ಪ ಸೇರಿಸ್ತಾರಲ್ಲ, ಅಜ್ಜ ಸೇರಿಸ್ತಾರೆ.
ಹ್ಞೂ
ಸೊ ಆ ಥರ ಬರ್ರಿ ಅಜ್ಜಾರ ಅಂತ ಹಿಂಗೆ ಮಾತಾಡ್ತಾರೆ, ಸಣ್ಣವರೇ ಮತ್ತು ದೊಡ್ಡವರಲ್ಲ.
ಹ್ಞೂ
ಸೊ ಅದೊಂದು ಆ ಥರ ಒಂದಷ್ಟು ಇದೆ, ಏನೇನೋ ಉಳ್ಕೊಂಡಿದೆ ಒಂದಷ್ಟು.
ಹ್ಞೂ ಹ್ಞೂ ಅದೇ ಇಲ್ಲಿ ತಾತ ಅನ್ನೋದು ಅದು ಆ ಶಬ್ದವನ್ನ ಭೀಷ್ಮನಿಗೆ ಪ್ರಯೋಗ ಮಾಡ್ತಾನೆ.
ಹ್ಞೂ ಹ್ಞೂ
ಭೀಷ್ಮನೇ ಅವನಿಗೆ ತಾತ ಅಂತಲೇ ಹೇಳಿದ್ದು, ನಾನು ಅದನ್ನ ಮಗು ಅಂತ ಕರೆದ ಅಂತ ಹೇಳಿದ್ನಲ್ಲ ಅಲ್ಲಿ ಹೇಳಿದ್ದು.
ಹ್ಞೂ
ಇಲ್ಲಿ ಇಲ್ಲಿ ಇವನು ಅವನಿಗೆ ಅದನ್ನೇ ಬಳಸ್ತಾನೆ. ಅಂದರೆ ಪ್ರೀತಿ ಪಾತ್ರ ಅನ್ನುವ ಅರ್ಥದ ಶಬ್ದ ಅದು. ನಾನು ಕನ್ನಡದಲ್ಲಿ ಭಾಳ ಹುಡುಕಿದ್ದೀನಿ ಈ ಥರ ದೊಡ್ಡವರಿಗೆ ಸಣ್ಣವರಿಗೆ ಎಲ್ಲ ಬಹಳ ಪ್ರೀತಿಯಿಂದ ಹೇಳುವ ಒಂದು ಶಬ್ದ ಇದೆಯಾ ಅಂತ, ನನಗೆ ಸಿಕ್ಕಿಲ್ಲ. ನಿಮ್ಗೆ ಯಾರಿಗಾರು ಸಿಕ್ಕಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ನೋಡೋಣ.
ಆ ಥರದ್ದು. ಅವನು ಕೇಳ್ತಾನೆ, ಅನು ಅನುಜಾನೀಶ್ವಮಾಂತಾತ ಯುದ್ಧೇ ಪ್ರೀತಮನಾಸದ, ನನಗೆ ಯುದ್ಧ ಇಷ್ಟವಾದದ್ದು, ಯುದ್ಧಕ್ಕೆ ಅನುಮತಿ ಕೊಡು ಅಂತ. ಅಂದರೆ ಇಷ್ಟು ದಿವಸ ಯುದ್ಧ ಇಷ್ಟ ಇಲ್ಲದೆ ಯುದ್ಧ ಮಾಡಿರ್ಲಿಲ್ವಲ್ಲ, ಅನುಮತಿ ಕೊಡು ಅಂತ. ನೀನು ಅನುಮತಿ ಕೊಟ್ಟರೆ ನಾನು ಯುದ್ಧ ಮಾಡ್ತೀನಿ ಅಂತ ಹೇಳ್ತಾನೆ.
ಓಕೆ.
ಅನುಜ್ಞಾತಸ್ತ್ವಯಾ ವೀರ ಯುದ್ಧೇಯ ಮಿತಿ ಮೇ ಮತಿ ಅಂತ, ನೀನು ಒಪ್ಪಿದ್ರೆ ಮಾತ್ರ ಯುದ್ಧ ಮಾಡಬೇಕು ಅಂತ ನನಗಿದೆ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಹಾಗಾಗಿ ನಿನ್ನ ಅನುಮತಿ ಬೇಕು ಅಂತ ಕೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳಿ ಅವನ ಹತ್ರ ಒಂದು ಕ್ಷಮೆ ಕೇಳ್ತಾನೆ.
ಹ್ಞೂ
ನಾನು ಕೆಟ್ಟದಾಗಿ ಮಾತಾಡಿದ್ದು, ತಪ್ಪಾಗಿ ಮಾತಾಡಿದ್ದು, ಅದು ಹಾಗೆಲ್ಲ ಮಾತಾಡಿದ್ದೀನಿ ನಿನ್ನ ಜೊತೆಗೆ, ದುರುಕ್ತಂ ವಿಪ್ರತೀಪಂ ವಾ ಅಂತ, ನಿನ್ನ ವಿರುದ್ಧವಾಗಿ ಎಷ್ಟೋ ಸಲ ಮಾತಾಡಿದ್ದೀನಿ, ತಪ್ಪಾಗಿಯೂ ಎಷ್ಟೋ ಸಲ ಮಾತಾಡಿದ್ದೀನಿ, ಅದಕ್ಕೆ ಕೆಲವು ಸಲ ಸಿಟ್ಟಿನಿಂದ ಹಾಗೆ ಮಾತಾಡಿದ್ದೀನಿ, ಸಿಟ್ಟಿನಿಂದಾಗಿ ಹಾಗೆ ಮಾತಾಡಿರ್ಬೋದು, ಚಪಲದಿಂದಾಗಿ ಹಾಗೆ ಮಾತಾಡಿರ್ಬೋದು ಅಂತ. ಚಾಪಲ ತಥಾ ಅಂತ. ಚಪಲ ಅಂದರೆ ಏನಂದರೆ ಮಾತಾಡೋ ಸ್ವಭಾವವೇ ಹಾಗಾಗಿರ್ಬೋದು ನನಗೆ, ಅಂದರೆ ನಿನ್ನನ್ನು ಗೌರವಿಸಿ ಮಾತನಾಡುವ ಅಭ್ಯಾಸ ಇಲ್ಲದೇನೂ ಮಾತಾಡಿರ್ಬೋದು. ನಾನು ಏನೆಲ್ಲ ಆ ಥರ ಮಾತಾಡಿದ್ದೀನೋ ಅದನ್ನೆಲ್ಲ ನೀನು ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾನೆ. ಎನ್ ಮಯಾಪಕೃತಂ ಕಿಂಚಿತ್ ತದನು ಕ್ಷಂತು ಮರ್ಹಸಿ ಅಂತ, ಅದನ್ನೆಲ್ಲ ಕ್ಷಮಿಸಿಬಿಡು ಅಂತ ಕೇಳ್ಕೊಳ್ತಾನೆ ಕರ್ಣ ಅಂತ. ಒಂದು ಒಂದು ವಿಶಿಷ್ಟವಾದ ಒಂದು ವಿಚಿತ್ರವಾದ ಸನ್ನಿವೇಶಕ್ಕೆ ಇದು ತಗೊಂಡೋಗಿ ನಿಲ್ಸತ್ತೆ ಅಂತ.
ಹ್ಞೂ ಹ್ಞೂ
ಅಂದರೆ ಬದುಕಿಡೀ ಒಬ್ಬರನ್ನ ಒಬ್ಬರು ಮಾತನಾಡಿಸದೆ, ಮಾತನಾಡಿದ್ರು ಈ ಥರ ಎಲ್ಲೋ ಪ್ರಾಯಶಃ ಅವರು ಈ ಮೀಟಿಂಗ್ಗಳಲ್ಲಿ ಮಾತ್ರ ಸೇರಿರ್ಬೋದು.
ಹ್ಞೂ ಹ್ಞೂ
ಯಾವುದೋ ಧೃತರಾಷ್ಟ್ರ ಒಂದು ಸಭೆ ಕರಿತಾ ಇದ್ನಲ್ಲ ಚಿಂತನೆ ಅಂತ, ಆಲೋಚನೆಗೆ ಅಂತ, ಆವಾಗ ಸೇರ್ಕೋತಾ ಇದ್ರು.
ಹ್ಞೂ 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 ಹ್ಞೂ
ಆವಾಗ ಪ್ರತೀ ಸಲವೂ ಒಂದು ಸಲವೂ ಇವರಿಬ್ಬರ ಅಭಿಪ್ರಾಯ ಒಂದೇ ಆಗಿದ್ದಿರಲಿಲ್ಲ.
ಹ್ಞೂ ಹ್ಞೂ
ಭೀಷ್ಮ ಹೇಳುವ ಅಭಿಪ್ರಾಯಕ್ಕೆ ವಿರುದ್ಧವಾದ ಕರ್ಣನದ್ದು, ಕರ್ಣ ಏನು ಹೇಳ್ತಾನೋ ಅದಕ್ಕೆ ವಿರುದ್ಧವಾದ್ದೇ ಭೀಷ್ಮನದ್ದು ಅಂತಲೇನೆ.
ಹೌದು.
ಹಾಗಾಗಿ ಅಲ್ಲಿ ಎಷ್ಟೋ ಸಲ ವಿರೋಧನೆ ನಡೆದಿದೆ, ಜೋರಾಗಿ ಮಾತಾಡಿರೋದಿದೆ, ಹೀಗೆ ಅಂತಲೇ ನಡ್ಕೊಂಬಂದಿದೆ. ಒಂದು ಸಲ ಇಬ್ರು ಮಾತಾಡ್ತಾ ಇದ್ದಾರೆ, ಇಬ್ರು ಮಾತಾಡುವಾಗ ಏನಂದ್ರೆ ಇಬ್ರು ಮನಸ್ಸಿನಲ್ಲೂ ಇಬ್ಬರ ಬಗ್ಗೆ ಬೇರೆ ಭಾವ ಇಲ್ಲ ಅಂತ, ಇಬ್ರು ಭಾವ ಇಲ್ಲ.
ಹ್ಞೂ ಹ್ಞೂ
ಅವನು ಯಾಕೆ ಮಾತಾಡ್ತಾ ಇದ್ದಾನೆ ಕರ್ಣ ಅಂತ ಅಂದ್ರೆ, ಈಗ ಅವನು ಚಾಪಲ್ಯದಿಂದಲೋ ಸಿಟ್ಟಿನಿಂದಲೋ ಅಂತ ಹೇಳ್ತಾ ಇದ್ದಾನೆ ಅನ್ನೋದು ಬಿಟ್ರೆ ಅದೇನೋ ಅವನು ಆ ವ್ಯಕ್ತಿತ್ವ ಅಲ್ಲ.
ಹ್ಞೂ
ದೊಡ್ಡವರಿಗೆ ಸಣ್ಣ ಮಾತುಗಳನ್ನಾಡೋದು ಕರ್ಣನ ವ್ಯಕ್ತಿತ್ವ ಏನೂ ಅಲ್ಲ.
ಹ್ಞೂ
ಆದರೆ ದುರ್ಯೋಧನನಿಗಾಗಿ ಅವನು ಯಾರಿಗೇನೋ ಹೇಳ್ತಾನೆ, ಯಾರಿಗೇನೋ ಹೇಳ್ತಾನೆ.
ಹ್ಞೂ ಹ್ಞೂ
ದ್ರೌಪದಿಯನ್ನ ಅಷ್ಟು ಕೆಟ್ಟದಾಗಿ ಮಾ ಮಾತಾಡ್ಬಿಡ್ತಾನಲ್ಲ, ಐದು ಗಂಡಸರಿದ್ದಾರೆ ಅಂದ್ರೆ ನೀನು ವೇಶ್ಯೆ ಅನ್ನೋ ಮಾತೆಲ್ಲ ಆಡ್ಬಿಡ್ತಾನಲ್ಲ ಅವನು.
ಹ್ಞೂ ಹ್ಞೂ
ಆ ಕರ್ಣ ಅದಾಡೋ ಸ್ವಭಾವದವನ ಅಂದರೆ ಅಲ್ಲ, ಆದ್ರೆ ಯಾಕೆ ಆಡ್ತಾನೆ ಅಂದರೆ ದುರ್ಯೋಧನಿಗೆ ಖುಷಿ ಆಗತ್ತೆ ಅಂತ ಅಂತ. ಆದರೂ ಇಲ್ಲಿ ಕೇಳುವಾಗ ಏನು ಹೇಳ್ತಾನೆ ಅಂದರೆ ನನ್ನ ಚಪಲ ಇರ್ಬೋದು, ನನ್ನ ಸ್ವಭಾವ ಇರ್ಬೋದು ಅದು, ಹಾಗಾಗಿ ಅದನ್ನೆಲ್ಲ ಕ್ಷಮಿಸು ಅಂತ ಕೇಳ್ಕೊಳ್ತಾನೆ. ಇಲ್ಲಿ ಈ ಈ ಇವರ ಸನ್ನಿವೇಶ ನೋಡಿದಾಗ ಅಂದ್ರೆ ನಾವು ತಗೊಳ್ಳೋದೇನು ಅಂತ, ಈಗ ಮತ್ತೆ ನಾವು ಜಡ್ಜ್ಮೆಂಟಲ್ಲಾಗಿ ಭೀಷ್ಮನ್ ಸರಿಯೋ ಕರ್ಣನ್ ಸರಿಯೋ ಅಂತ ಹೋಗ್ತಾ ಇರ್ತೀವಿ, ಬೇಡ ಅಂದ್ರೂ ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ
ನನಗದ್ರಲ್ಲಿ ಅಭಿರುಚಿ ಇಲ್ಲ, ನನಗೆ ಇದರಲ್ಲಿ ಅವ್ನು ಸರಿ ಮಾಡ್ದನಾ ಇವನು ತಪ್ಪು ಮಾಡ್ದನಾ ಅಂತ ತೊಗೊಂಡು ನಮಗೇನಾಗಬೇಕಾಗಿದೆ?
ಹ್ಞೂ
ಅವ್ರದ್ದು ಕಾಲ ಮುಗಿದೋಗಿದೆ. ನಾವು ಕೊಡುವ ಜಡ್ಜ್ಮೆಂಟಿಂದ ಅವ್ರು ಯಾರಿಗೆ ಮರಣದಂಡನೆ ಕೊಡೋಕ್ಕಾಗಲ್ಲ.
ಹೌದು,
ನಾವೇನು ತಗೋತೀವಿ ಅಂತ ಬೇಕಲ್ಲ ಅಂತ ಅಂದಾಗ ನಾವು ಎಷ್ಟೋ ಸಲ ನಮ್ಮ ಬದುಕಿನಲ್ಲಿ ಯಾರನ್ನೋ ನಾವು ದ್ವೇಷಿಸ್ತಾ ಇರ್ತೀವಲ್ಲ, ಬದುಕಿಡಿ ದ್ವೇಷಿಸ್ತೀವಿ ಯಾರ್ಯಾರನ್ನು ಅಂತ.
ಕರೆಕ್ಟ್. ಹ್ಞೂ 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 ಹ್ಞೂ
ಆದರೆ ನಾವೇ ಒಂದ್ಸಲ ನಿಂತ್ಕೊಂಡು ನೋಡಿದಾಗ ಇವನ್ನ ಯಾಕೆ ದ್ವೇಷ ಮಾಡ್ತಾ ಇದ್ದೀನಿ ನಾನು ಅಂತ ನೋಡಿದ್ರೆ ನಮಗೊಂದು ಕಾರಣ ಇರತ್ತಾ ಅವನನ್ನು ದ್ವೇಷಿಸೋ ದ್ವೇಷಿಸೋದಕ್ಕೆ ಅಂತ.
ಹ್ಞೂ
ಉದಾಹರಣೆ, ಯಾರೋ ಒಬ್ಬ ರಾಜಕಾರಣಿಯನ್ನು ದ್ವೇಷಿಸ್ತೀವಿ, ಯಾಕೆ ಅಂದರೆ ನಮಗಿಷ್ಟವಿಲ್ಲದ ಪಕ್ಷದಲ್ಲಿದ್ದಾನೆ ಅಂತ ದ್ವೇಷಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬ ಸ್ಟಾರನ್ನು ದ್ವೇಷಿಸ್ತಾ ಇರ್ಬೋದು, ನಾನು ಅಭಿಮಾನಿಸುವ ಇವನಿಗೆ ಅವನು ಸ್ಪರ್ಧಿಯಾಗಿದ್ದಾನೆ ಅಂತ ದ್ವೇಷಿಸ್ತಾ ಇರ್ಬೋದು. ಇನ್ಯಾರೋ ಒಂದು ವ್ಯಕ್ತಿಯನ್ನು ನಾನು ಒಪ್ಪುವ ಸಿದ್ಧಾಂತವನ್ನು ಅವನು ಒಪ್ಪಿಕೊಂಡಿಲ್ಲ ಅಂತ ದ್ವೇಷಿಸಬಹುದು. ಇವರೆಲ್ಲರಿಗೂ ಇವರೆಲ್ಲರ ಬಗ್ಗೆನೂ ನಮ್ಮ ದ್ವೇಷ ಇದೆಯಲ್ಲ, ಅದಕ್ಕೆ ಏನೇನೋ ಕಾರಣಗಳು. ನಿಜವಾಗಿ ಅವನ ಮೇಲೆ ದ್ವೇಷ ಇದೆಯಾ ಅಂದರೆ ಏನಿಲ್ಲ, ಯಾಕೆಂದ್ರೆ ಅವ್ರು ಯಾರೋ ಬಂದು ನಮ್ಮ ಬದುಕಿಗೆ ಏನೂ ಮಾಡಿರೋದಿಲ್ಲ, ಭೇಟಿನೇ ಆಗಿರಲ್ಲ.
ಹ್ಞೂ ಭೇಟಿನೇ ಆಗಿರಲ್ಲ ಬಹಳಷ್ಟು ಸಲ. ಹ್ಞೂ
ಇನ್ನು ಕೆಲವರು ನಮ್ಮ ಬದುಕಿನಲ್ಲಿ ಇರ್ತಾರೆ, ನಮ್ಮ ಬದುಕಿನಲ್ಲಿ ಇದ್ದು ಕೂಡ ನಮಗಾಗದೇ ಇದ್ದವನಿಗೆ ಒಂದು ಸಪೋರ್ಟ್ ಮಾಡಿದ್ದಾನೆ ಅಂತ ದ್ವೇಷ, ಇಂಥದ್ದೇ ಕಾರಣಗಳಿರುತ್ತೆ ಅಂತ.
ಹ್ಞೂ
ಹಾಗಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ದ್ವೇಷಿಸೋದಕ್ಕೆ
ಹ್ಞೂ
ನನ್ನ ಪ್ರಕಾರ ಕಾರಣವೇ ಇರೋದಿಲ್ಲ.
ಹ್ಞೂ
ಯಾರು ಯಾರನ್ನ ದ್ವೇಷಿಸೋದಕ್ಕೂ ಕಾರಣ ಇರೋದಿಲ್ಲ.
ಹ್ಞೂ ಹ್ಞೂ
ನಮಗೆ ಅನ್ಯಾಯ ಮಾಡಿದಾನೆ ಅಂತಿರುತ್ತಲ್ಲ, ಅವನನ್ನು ದ್ವೇಷಿಸೋದಕ್ಕೂ ಕಾರಣ ಇರೋದಿಲ್ಲ ಅಂತ.
ಹ್ಞೂ ಹ್ಞೂ
ಅದು ಒಂದು ಘಟನೆಯಿಂದಾಗಿ ಪ್ರೇರಿತವಾದ ದ್ವೇಷ ಆಗಿರತ್ತೆ ಅಂತ. ಹಾಗಾಗಿ ನಮಗೆ ಒಂದು ಅವಗಾಹನೆ ಏನು ಬೇಕು ಅಂತ, ನಮ್ಮೊಳಗೆ ಒಂದು ಅವಗಾಹನೆ ಏನು ಬೇಕು ಅಂದರೆ, ಯಾರನ್ನ ದ್ವೇಷಿಸ್ತಾ ಇದ್ರೂ ಕೂಡ ನಮಗೆ ಗೊತ್ತಿರಬೇಕು ಈ ಕಾರಣಕ್ಕಾಗಿ ಇವನನ್ನು ದ್ವೇಷಿಸ್ತಾ ಇದ್ದೀನಿ ಹೊರತು ವ್ಯಕ್ತಿಯಾಗಿ ಇವನನ್ನು ದ್ವೇಷಿಸೋದಿಲ್ಲ, ಒಂದು ಜೀವವಾಗಿ ಇವನನ್ನು ದ್ವೇಷಿಸೋದಿಲ್ಲ ಅಂತ. ಅವನೊಳಗೊಂದು ಮನಸ್ಸಿದೆ, ಅವನೊಳಗೊಂದು ಜೀವ ಇದೆ, ಅದನ್ನಲ್ಲ ನಾನು ದ್ವೇಷಿಸ್ತಾ ಇರೋದು ಅನ್ನುವ ಒಂದು ಅವಗಾಹನೆ ಪ್ರತಿ ವ್ಯಕ್ತಿಗೆ ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಹೆಚ್ಚಿನ ಸಂದರ್ಭದಲ್ಲಿ ಇದನ್ನು ಇಟ್ಕೊಂಡಿರೋದೇ ಇಲ್ಲ. ನಾವು ಇದು ಇಟ್ಕೊಂಡ್ರೆ ಒಂದು ನಾವು ಸಮಾಧಾನವಾಗಿರ್ತೀವಿ, ಎರಡನೆಯದ್ದು ಅವನಿಗೂ ಬಹಳ ಕೆಡುಕು ಮಾಡೋದಿಲ್ಲ ನಾವು ಅಂತ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಈ ಅವಗಾಹನೆ ಮನುಷ್ಯನಿಗೆ ಬೇಕು, ಇವತ್ತಂತೂ ಜಾಸ್ತಿ ಬೇಕು.
ಹ್ಞೂ
ನಾವು ಇವತ್ತು ಅತಿ ಹೆಚ್ಚು ವ್ಯಕ್ತಿಗಳನ್ನು ದ್ವೇಷಿಸ್ತಾ ಇರೋ ಕಾಲದಲ್ಲಿ ಬದುಕ್ತಾ ಇದ್ದೀವಿ ನಾವು. ಹಿಂದಿನವ್ರಿಗೆ ಏನಾಗಿತ್ತು ಅಂದ್ರೆ, ಅಲ್ಲಿ ಯಾರೋ ಒಬ್ಬ ಇರ್ತಿದ್ನಲ್ಲ, ಅವನನ್ನು ದ್ವೇಷ ಮಾಡೋದಕ್ಕೆ ಇವ್ರಿಗೆ ಅವನು ಇದ್ದ ಅಂತಲೇ ಗೊತ್ತಿರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅವನು ಊರಲ್ಲಿ ಕಂಡಷ್ಟು ಜನ ಅವನಿಗೆ ಗೊತ್ತಿರ್ತಾ ಇದ್ರು. ಅವನು ಬಂಧು ಬಾಂಧವರು, ಇನ್ನೊಂದು ಊರಲ್ಲಿ ಅವನಿಗೆ ಯಾರು ಪರಿಚಯ ಇರ್ತಾ ಇತ್ತು, ಅವನು ಯಾರೋ ನೆಂಟರಿದ್ರು ಪರಿಚಯ ಇರ್ತಿತ್ತು. ಇವತ್ತು ನಮ್ಗೆ ಹಂಗಲ್ಲ ಸರ್. ನಾವಿವತ್ತು ಟ್ರಂಪನ್ ದ್ವೇಷಿಸ್ಬೇಕಾ, ಬೈಡನ್ ದ್ವೇಷಿಸ್ಬೇಕಾ, ನಾವಿಲ್ಲಿ ಕೂತ್ಕೊಂಡು ನಾರ್ತ್ ಕೊರಿಯಾದ ಅಧ್ಯಕ್ಷನ್ ದ್ವೇಷಿಸ್ಬೇಕಾ, ಸೌತ್ ಕೊರಿಯಾದ, ಅವರೆಲ್ಲರ ಬಗ್ಗೆ ಇದೆ ಸರ್ ನಮಗೆ ನಿಲುವಿದೆ, ಅವ್ರ ಬಗ್ಗೆ ಸಿಟ್ಟಿದೆ. ಅವನು ಯಾರೋ ಬಿದ್ದೋದ್ರೆ, ಅಲ್ಲಿ ಯಾರೋ ಎಲೆಕ್ಷನಲ್ಲಿ ಬಿದ್ದೋದ್ರೆ ಖುಷಿ ಆಗತ್ತೆ. ಸಾವಿರ ಕಾರಣಗಳಿವೆ ಜಗತ್ತಲ್ಲಿರುವ ವ್ಯಕ್ತಿಗಳನ್ನು ನಾವಿವತ್ತು ನೋಡ್ತೀವಿ. ಹಾಗಾಗಿ ನಾವು ಇವತ್ತು ಪ್ರೀತಿಸುವ ವ್ಯಕ್ತಿಗಳಿಗಿಂತ ದ್ವೇಷಿಸುವ ವ್ಯಕ್ತಿಗಳು ಜಾಸ್ತಿ ಆಗಿದೆ. ಆಗಲಿ, ಅವ್ರ ಬಗ್ಗೆ ನಮ್ಮ ನಿಲುವುಗಳಿರಲಿ, ನಿಲುವುಗಳು ಬೇಡ ಅಂತಲ್ಲ, ಆದರೆ ದ್ವೇಷಕ್ಕೆ ಇಷ್ಟೇ ಕಾರಣ, ಇಷ್ಟೇ ಕಾರಣ ಆಗಿರೋದ್ರಿಂದ ಇಷ್ಟಕ್ಕೆ ಮಾತ್ರ ದ್ವೇಷ ಅನ್ನುವ ಅವಗಾಹನೆ ನಮಗೆ ಬೇಕು ಅನ್ನೋದು ಇಲ್ಲಿ ಕಾಣಿಸುತ್ತೆ. ಇವರಿಬ್ಬರಿಗೂ ಏಕಾಏಕಿ ಭೀಷ್ಮ ಹಿಂಗೆ ಮಲ್ಕೊಂಬಿಟ್ಟ, ಇವನಿಗೆ ಅಯ್ಯೋ ಅಂತ ಕಂಡು ಆಡ್ತಾ ಇರೋ ಮಾತಲ್ಲ ಕರ್ಣನದ್ದು, ಅಥವಾ ಕರ್ಣ ಬಂದ್ಬಿಟ್ನಲ್ಲ ನಾನು ಮಲ್ಕೊಂಡಾಗ ಅಂತ ಇವನು ಒಳ್ಳೆ ಮಾತಾಡ್ತಾ ಇರೋದು ಅಲ್ಲ. ಇವರಿಬ್ಬರ ಮಾನಸಿಕ ಅಂದರೆ ಬೌದ್ಧಿಕವಾದ ಗಟ್ಟಿತನ ಎಷ್ಟಿದೆ ಅಂದರೆ, ಇಬ್ಬರಿಗೂ ತಾವು ಯಾರನ್ನ ಯಾವ ಕಾರಣಕ್ಕಾಗಿ ದ್ವೇಷಿಸ್ತಾ ಇದ್ದೀವಿ ಅಂತ ಕ್ಲಾರಿಟಿ ಇದೆ.
ಎಸ್.
ಆ ಕ್ಲಾರಿಟಿ ಇಟ್ಕೊಂಡೇ ದ್ವೇಷ ಮಾಡ್ತಾ ಇದ್ದಾರೆ. ಆ ದ್ವೇಷ ಕೂಡ ಎಲ್ಲಿ ಕ್ರಿಯಾತ್ಮಕಗೊಳಿಸ್ತಾರೆ ಅಂತ ಅಂದ್ರೆ, ಕರ್ಣನ್ ಹಾಳು ಮಾಡೋದಕ್ಕೆ ಭೀಷ್ಮ ಹೋಗೋದಿಲ್ಲ, ಭೀಷ್ಮನ್ ಹಾಳು ಮಾಡೋದಕ್ಕೆ ಕರ್ಣ ಬರೋದಿಲ್ಲ. ಆದರೆ ಇನ್ಯಾವುದೋ ಒಂದು ಕ್ರಿಯೆಗೆ ಸಮಸ್ಯೆ ಆಗತ್ತೆ ಅಂದ್ರೆ ಅವರಿಬ್ಬರು ಕ್ರಿಯೆ ಬರ್ತಾರೆ. ಕರ್ಣನ್ ಯಾವಾಗ ಭೀಷ್ಮ ಬೈತಾನೆ ಅಂತ ಅಂದ್ರೆ, ಇವನ ಇವನ ಕ್ರಿಯೆಯಿಂದ ದುರ್ಯೋಧನನಿಗೆ ಅನುಕೂಲವಾಗಿ ಅದರಿಂದ ಇನ್ನೇನೋ ಆಗತ್ತೆ ಅಂತ ಅನ್ಸಿದ ಜಾಗದಲ್ಲಿ ಮಾತ್ರ ಕರ್ಣದ್ವೇಷ, ಭೀಷ್ಮದ್ವೇಷ ಹೊರತುಪಡಿಸಿ ಅವರವರ ಬದುಕಿಗೆ ಅವ್ರು ಏನೂ ತೊಡಕುಂಟು ಮಾಡೋದಿಲ್ಲ ಅಂತ.
ಕರೆಕ್ಟ್.
ಅದು ಹೇಗೆ ಸಾಧ್ಯ ಆಯಿತು ಅಂತ ಅಂದರೆ, ಅವ್ರು ವ್ಯಕ್ತಿ ದ್ವೇಷಿಸ್ತಾ ಇಲ್ಲ, ವ್ಯಕ್ತಿಯ ಆ ನಿಲುವನ್ನು ದ್ವೇಷಿಸ್ತಾ ಇದ್ದಾರೆ, ಆ ಒಲವನ್ನು ದ್ವೇಷಿಸ್ತಾ ಇದ್ದಾರೆ.
ಎಸ್, ಆ ಘಟನೆ
ಪಕ್ಕ ಕ್ಲಾರಿಟಿ ಇದೆ ಅಂತ. ಹಾಗಾಗಿ ನನಗೆ ಈ ಘಟನೆಯಲ್ಲಿ ಬಹಳ ಮುಖ್ಯ ಅಂತ ಅನ್ಸೋದು, ನಾವು ಈ ಕ್ಲಾರಿಟಿಯನ್ನು ಕಲ್ತ್ಕೋಬೇಕು.
ವೆರಿ ಸೊ ಕ್ಲಾರಿಟಿನ ಕಲ್ಕೊಂಡ್ರೆ ಬಹುಶಃ ನಾವು ಸಮಾ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ ಅನಿಸುತ್ತೆ, ಮತ್ತು ಆ ವ್ಯಕ್ತಿನ ದ್ವೇಷ ಮಾಡದಿರೋ ಹಾಗೆ ಇರೋಕ್ಕೆ ಸಾಧ್ಯ ಆಗುತ್ತೆ ಅನಿಸುತ್ತೆ. ಜೊತೆಗೆ ನಂಗನ್ ನನಗೊಂದು ಅನ್ಸಿದ್ದಂದ್ರೆ ಎಲ್ಲ ಅಂದರೆ ಕರ್ಣನ ಕರ್ಣನ ಮಾತುಗಳನ್ನ ಕೇಳ್ತಾ ಇದ್ರೆ ಕರ್ಣ ಕೂಡ ಹೇಗೆ ಬಂದಿ ಆಗ್ಬಿಟ್ಟಿದ್ದಾನೆ ಅಂದರೆ ತನ್ನ ಯಾವ ಅಂದರೆ ನನಗೊಂದು ಪ್ರಶ್ನೆ ಬಂತು, ಯಾವ ಹಂತದಲ್ಲಿ ಕರ್ಣ ಈಗ ನನಗೆ ಅನಿವಾರ್ಯ ಇದು, ನಾನು ಅನಿವಾರ್ಯ ನನಗೆ ನಂಗೆ ಯುದ್ಧ ಮಾಡೋದು ಎಲ್ಲ ತಪ್ಪು ಅಂತ ಗೊತ್ತಿದ್ರು ನಾನು ಮಾಡೋದು ಅನಿವಾರ್ಯ ಅಂತ ಹೇಳ್ತಾ ಇದ್ದಾನಲ್ಲ.
ಹಾ
ಸೊ ತಪ್ಪು ಅಂತ ಗೊತ್ತಿದ್ರು ಮಾಡುವಂಥ ಅನಿವಾರ್ಯದ ಸೃಷ್ಟಿ ಆಗಿದ್ದು ಹೇಗೆ, ಮತ್ತು ಅದು ತಪ್ಪು ಅಂತ ಯಾವಾಗ ಗೊತ್ತಾಯಿತು ಕರ್ಣನಿಗೆ, ಯಾವಾಗ ಅವನು ವಾಪಸ್ ಹೋಗ್ಬೋದಾಗಿತ್ತು ಅಲ್ವಾ ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ.
ಹ್ಮ್ ಹಾ ಹೌದು,
ಅದು ಭೀಷ್ಮನಿಗೂ ಅನ್ವಯ ಆಗುತ್ತೆ ಬಹುಶಃ ಅಲ್ವಾ, ಇವರೆಲ್ಲರಿಗೂ ಅನ್ವಯ ಆಗುತ್ತೆ.
ಆಗತ್ತೆ ಆಗತ್ತೆ, ಇವರೆಲ್ಲರಿಗೂ ಅನ್ವಯ ಆಗತ್ತೆ ಅದು.
ಸೊ ಆ ದೃಷ್ಟಿಯಿಂದ ಸಪ್ರೇಟಾಗಿ ನಿಲ್ಲೋನು ಕೃಷ್ಣ ಮಾತ್ರ ಅಲ್ವಾ, ಕೃಷ್ಣ ಮಾತ್ರ.
ಹಾ ಹೌದು, ಸಪ್ರೇಟ ನಿಲ್ಲೋನ್ ಕೃಷ್ಣ ಮಾತ್ರ.
ಸೊ ಹಾಗೆ ಇನ್ನೊಂದಷ್ಟು ವಿಚಾರಗಳನ್ನ ಮುಂದಿನ ಭಾಗದಲ್ಲಿ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತೀನಿ. ಸೊ ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲ ವಿಚಾರಗಳನ್ನ ಅದ್ಭುತವಾಗಿ ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So sir ಹೇಳಿದಾಗೆ ದುರ್ ಇಲ್ಲಿ ದುರ್ಯೋಧನ ತಪ್ಪು ಮಾಡಿದ್ನ, ಕರ್ಣ ತಪ್ಪು ಮಾಡಿದ್ನ, ಭೀಷ್ಮ ತಪ್ಪು ಮಾಡಿದ್ನ ಅಂಥೇಳಿ ನಾವು ಜಗಳ ಆಡ್ಕೊಂಡು ಅಥವಾ ನಾವು ವಾದ ವಿವಾದ ಮಾಡಿಕೊಂಡು ಯಾರಿಗೊಬ್ರಿಗೆ ಸರಿ ಅಂತ ತೋರಿಸಿ ಇನ್ನೊಬ್ಬರನ್ನ ತಪ್ಪು ಅಂತ ತೋರ್ಸ್ ತೋರಿಸಿ ನಾವು ಜಡ್ಜ್ಮೆಂಟ್ ಜಡ್ಜ್ ಆಗಿ ನಾವು ಅದನ್ನು ಜಡ್ಜ್ಮೆಂಟ್ ಕೊಟ್ಟು ಕೂತ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. It doesn't make any difference. ಇಲ್ಲಿ ಯಾರಿಗೂ ಡಿಫ್ರೆನ್ಸ್ ಆಗಲ್ಲ, ಅದು ಕರ್ಣನಿಗೂ ಡಿಫ್ರೆನ್ಸ್ ಆಗಲ್ಲ, ಯಾರಿಗೂ. ಅವರ ತಪ್ಪುಗಳು ಅಥವಾ ಅವರ ಒಪ್ಪುಗಳು, ಅವರ ವ್ಯಕ್ತಿತ್ವ, ಅವರ ಮಾತುಗಳಿಂದ ನಾವೇನು ಕಲಿಯೋಕ್ಕೆ ಸಾಧ್ಯ ಅನ್ನೋದನ್ನಷ್ಟೇ ನಾವು ತಿಳ್ಕೊ ನಾವು ಅದನ್ನು ಪ್ರಯತ್ನ ಪಡೋಣ ಅಂತ ಹೇಳ್ತಾ ಸರ್ ಅದನ್ನು ಹೇಳಿದರು ತುಂಬ ಚೆನ್ನಾಗಿ. ಅದನ್ನು ಹೇಳ್ತಾ ನಾನು ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಅನಿಸಿಕೆಗಳಿಗೆ, ಅಭಿಪ್ರಾಯಗಳಿಗೆ ಸ್ವಾಗತ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.